Suddi Sakshi news ಚಾನಲ್ಗೆ ಸ್ವಾಗತ. ಮಂಚೇನಹಳ್ಳಿ ತಾಲೂಕಿನ ಸಮೀಪವಿರುವ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಕ್ಷೇತ್ರದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಬೋಗಿ ಹಬ್ಬವನ್ನು ಶ್ರೀ ಕ್ಷೇತ್ರದ ಶ್ರೀ ಯೋಗ ಮುನೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಹೋಮ ಹವನಗಳು ಮತ್ತು ವಿಶೇಷ ಪೂಜೆಗಳು ನೆರವೇರಿದವು. ಮುಂಜಾನೆಯಿಂದಲೇ ಶ್ರೀ ಕ್ಷೇತ್ರದಲ್ಲಿ ಗೋಪೂಜೆ, ಗಣಪತಿ ಹೋಮ ಹಾಗೂ ದೇವತಾ ಕಾರ್ಯಗಳು ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಶ್ರೀಯುತ BK Manjunath ಸ್ವಾಮಿಗಳವರ ಸಾರಥ್ಯದಲ್ಲಿ ನೆರವೇರಿದವು. ಜೊತೆಗೆ ರಾಗಿ, ಭತ್ತ ಮುಂತಾದ ದವಸ ಧಾನ್ಯಗಳಿಗೆ ಪೂಜೆಯನ್ನು ನೆರವೇರಿಸಿ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಯಿತು. ವರದಿ ಗಜೇಂದ್ರ, suddi sakshi news, Chikkaballapur.
ಹೋಮಾಖ್ಯಂ ಕರ್ಮ ಕರಿಷ್ಯೆ ಹರಿಹರ ಹರಿಹರ.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ಬಿಕ್ಕಲಹಳ್ಳಿ ಕ್ಷೇತ್ರದ ಶ್ರೀ ಯೋಗಮುನೇಶ್ವರ ಸ್ವಾಮಿ ಆಲಯದಲ್ಲಿ ಸಂಕ್ರಾಂತಿ ಹಬ್ಬದ ಸಲುವಾಗಿ ಲೋಕ ಕಲ್ಯಾಣಾರ್ಥವಾಗಿ ದೇವತೆಗಳಿಗೆ ದೇವಿಗಳಿಗೆ ಅಭಿಷೇಕವನ್ನು ಮಾಡಿ ಹಾಗೂ ಹೋಮಾದಿಗಳನ್ನು ಮಾಡಿದ್ದೇವೆ. ಹಾಗೂ ಸೂರ್ಯ ನಮಸ್ಕಾರ, ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವಾಗುವಂತಹ ಈ ಶುಭ ಸಂದರ್ಭವನ್ನು ಸಂಕ್ರಮಣ ಅಂತ ಕರೀತಾರೆ. ಆ ಸಂಕ್ರಮಣದಲ್ಲಿ ಸೂರ್ಯನಿಗೆ ಆರಾಧನೆ, ಸೂರ್ಯನಿಗೆ ನಮಸ್ಕಾರ, ಸೂರ್ಯನಿಗೆ ಹೋಮ ಮಾಡಿರೋದ್ರಿಂದ ಶರೀರದಲ್ಲಿ ಆರೋಗ್ಯಾದಿ ಭಾಗ್ಯಗಳು ಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ದೇವಾಲಯದ ಅರ್ಚಕರು ಸಂತೋಷ್ ಕುಮಾರ್.
ಈ ದಿನ ನಾವು ರಾಗಿ ಭೋಗಿ ಹಬ್ಬವನ್ನು ಸಮೇತ ಬಹಳ ವಿಜೃಂಭಣೆ, ಮಕರ ಸಂಕ್ರಾಂತಿ ಪ್ರಯುಕ್ತ ಭೋಗಿ ಹಬ್ಬವನ್ನು ಸಮೇತ ವಿಜೃಂಭಣೆಯಿಂದ ಆಚರಿಸಿದ್ವಿ. ನೋಡ್ಬೋದು ನೀವೆಲ್ಲವನ್ನು.